ಹಾಂ ಹ್ಞೂ ಎಷ್ಟು ಚೆನ್ನಾಗಿದಾವೆ ಹ್ಞೂ ರಾಗಿ ಬಿಸ್ಕತ್ತು. ಹ್ಞೂ ಎಷ್ಟು ಚೆನ್ನಾಗಿದಾವೆ ಕಣಮ್ಮ. ಅಮ್ಮ ಇನ್ನೊಂದೆರಡು ಇದ್ದಾವೆ ರಾಗಿ ಬಿಸ್ಕತ್ತು. ಹ್ಞೂ ಐದಾವ ಕಣಪ್ಪ, ತಿನ್ನ ಅವನ್ನ. ಅವನು ತಿನ್ನು, ಇನ್ನೊಂದೆರಡು ಕೊಡ್ತೀನಿ. ಹ್ಞೂ ತಿನ್ನು.
ಅಯ್ಯ ಅಕ್ಕ, ಅಕ್ಕ ರಾಗಿ ಬಿಸ್ಕತ್ ಕೊಡಿಸಿ ಅವಳು ತಗೊಂಡ. ಅಕ್ಕ ರಾಗಿ ಬಿಸ್ಕತ್ ಕೊಡಿಸಿ ದೀಪು ತಗೆ.
ಬೇಡ ಸುಮ್ಕಿರು ಗುಂಡ, ಅಪ್ಪ ಬರುತ್ತಲ್ಲ ಅವಾಗ ದುಡ್ಡು ಇಸ್ಕೊಂಡು ನಾವು ತಕೊಂಬರೋಣ. ಸುಮ್ಕಿರು. ಬೇಡ, ಅವಳನ್ನ ಕೇಳಬೇಡ, ಅಳ್ತಾಳೆ ಚಿಕ್ಕಮ್ಮ ಬೈತೈತೆ ತಿರ್ಗಾ. ಬೇಡ ನೋಡು, ಅವಳನ್ನ ಕೇಳಬೇಡ, ಅವಳು ತಿಮ್ಲಳು, ಸುಮ್ಕಿರು. ಹ್ಞೂ ಕೇಳಬೇಡ, ಅಪ್ಪ ಬಂದಾಗ ದುಡ್ಡು ಇಸ್ಕೊಂಬನ ನಾವು. ರಾಗಿ ಬಿಸ್ಕತ್ತು ಕೊಡಲ್ಲ. ಹ್ಞೂ ಅಷ್ಟು ಚೆನ್ನಾಗಿದ್ದಾವೆ.
ಅಕ್ಕ ಅವಳು ತಿಂಬೋದು ನೋಡಿದರೆ ತಿಮ್ಮಂಗಾಗ್ತೈತೆ ನನಗೆ. ಅಕ್ಕ ಒಂದೇ ಒಂದು ಕೊಡಿಸಿ.
ಬೇಡ ಬೇಡ ಸುಮ್ಕಿರು. ಅಮ್ಮ ಇನ್ನೊಂದೆರಡು ಕೊಡಮ್ಮ ರಾಗಿ ಬಿಸ್ಕತ್ತ. ಬೇಕೆ ರಾಗಿ ಬಿಸ್ಕತ್ ಕೊಡನೆ?
ಕೊಡು, ಒಂದೇ ಒಂದು ಕೊಡು.
ಹ್ಞೂ ಹೋಗವು ಬೊಮ್ಮಲ ಕಡೆ ಚಂಬು ಕೊಡ್ತೀನಿ. ಹ್ಞೂ ಅಮ್ಮ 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 ಬಾರಮ್ಮ ಇಲ್ಲಿ, ಹಿಂಗೆ ಗುಂಡು ನೋಡು, ರಾಗಿ ಬಿಸ್ಕತ್ ಕೊಡು ಅಂತಾನೆ. ನಾನು ಅದಕ್ಕೆ ಹೇಳೋದು ಒಳ ಕುಕ್ಕೊಂಡು ತಿನ್ನಮ್ಮ ಅಂತ. ಅವು ಬಂದು ಬಿಡ್ತಾವೆ, ನೀನು ಕಣ್ಣು ಬಿಟ್ಟು ಬಿಡ್ತಾವೆ. ಅದಕ್ಕೆ ಮತ್ತೆ ನೀನು ರಾತ್ರಿ ಎಲ್ಲ ಹೊಟ್ಟೆ ನೋಯ್ಯೋದು. ಹ್ಞೂ ಕಣ್ಣೆಸ್ರು ಬಿಡ್ತಾವ ಅವು, ಒಳ್ಳೆವಲ್ಲ, ತುಪ್ಪ ತೋರಿಸ್ತಾವೆ ತಿಂಬಕ್ಕೆ. ಅವಕ್ಕೆಲ್ಲ ಅಂಥವೆಲ್ಲ ಸರ್ ಬರಲ್ಲ, ರಾಗಿ ಬಿಸ್ಕತ್ ಪಾಗಿ ಬಿಸ್ಕತ್ ಇಂಥವೆಲ್ಲ ಸರ್ ಬೀರಲ್ಲ. ಅವಕ್ಕೇನಿದ್ರು ಅಡ್ಸರ ಬಡ್ಸರ ತಿಂಬದಾಗಬೇಕು. ಹ್ಞೂ ಅವಕ್ಕೆಲ್ಲ ಎಲ್ಲಿ ಅಂತವು. ಬೇಡ ಕೊಡಬೇಡ, ಬತ್ತೀನಿ ತಡೀಲಿ. ಬೇಡ ಬಿಡು, ತಿನ್ನು ನೀನೇನೆ. ದೀಪು ಅಣ್ಣಗೇನು ಕೊಡಬೇಡ, ನೀನೇ ತಿನ್ನು. ಹ್ಞೂ ತಿನ್ನಮ್ಮ, ಏನು ಬೇಡ ತಿನ್ನು. ಬಿಟ್ಟು ಬಾ ಅಂತ ಹೇಳಿದೀನಿ, ಸುತ್ತರಿಯಕ್ಕೆ ಹೋಗ್ಯವಳೆ. ಹ್ಞೂ ಅವ್ರ ಮಂತ ಕುಕ್ಕರ್ಸ್ಕೊಂಡು ಅವಳ ಜೊತೆ ಮಾತಾಡಕ್ಕೆ ಹೋಗ್ಯವಳೆ. ಹ್ಞೂ ನಾನು ಹೇಳಿಲ್ವೇನಿ ಅವಳನ್ನ ಮಾತಾಡಿಸ್ಬೇಡ, ಅವಳಿಗೂ ನಮಗೂ ಆಗಲ್ಲ, ಮಾತಾಡಿಸ್ಬೇಡ ಅನ್ನಂಗೆಲ್ಲ ಅವಳನ್ನ ಮಾತಾಡ್ಸಕ್ಕೆ ಹೋಗ್ಯವಳೆ. ಹ್ಞೂ ಒಳಕ್ಕೆ ಹೋಗಪ್ಪ ದೀಪು, ತಗೊಂಡು ನೀನು ತಿಂಬದ್ನ ಅವ್ನು ನೋಡ್ತಾನೆ. ಹ್ಞೂ ಅವ್ರಿಗೆ ನೋಡಿ ನೋಡೋದ. ಏಯ್ ಹೋಗ, ಏನು ನೋಡ್ತೀಯ?
ಒಂದೇ ಒಂದು ಚಿಕ್ಕಮ್ಮ, ನನಗೆ ಒಂದೇ ಒಂದು ಕೊಡಿಸು ದೀಪು ತಗೆ.
ಏಯ್ ಅವಳಿಗೆ ತಂದಿರೋ ಅವು ಸ್ಯಾನೆ ರೇಟ್ ನಾವು, ನೀನು ತಿಂಬ ಅಂತವಲ್ಲ. ಹ್ಞೂ ನನ್ನ ಮಗಳಿಗೆ ತಂದಿರೋ ಕಣವು. ನಿನಗೆ ಯಾವ್ದಾನ ಅಲ್ಲಿ ಕೊಡ್ತೀನಿ ನಡಿ ಯಾವ ನಾನು. ಹ್ಞೂ ನಿಮ್ಗೇನು ಸುಮ್ಮನೆ ಉಂಡ್ಕೊಂಡು ಆಡೋದು ಕಲಿ, ನಿಮಗೆ ನಾವೆಲ್ಲ ಏನು ಸರ್ ಬರಲ್ಲ. ಗನ್ವಾಗ ಅನ್ನ ಮುದ್ದೆ ಉಂಬ್ತೀರ ಹುಡಿ, ನಮ್ಮ ಅಮ್ಮ ನೀವು ಉಂಬಲ್ಲ ಸ್ಯಾನೇನೆ, ಅದಕ್ಕಾಗಿ ಅಂತ ತಂದಿರೋದು. ಹ್ಞೂ ಇಲ್ಲ ನಿಮ್ಮ ಅಪ್ಪ ಬಂದಾಗ ಆಮೇಲಿಂದಾನ ತರ್ಮಂತೆ ಹೋಗು. ಸರಿ ಆಯ್ತು ಬಿಡು ಚಿಕ್ಕಮ್ಮ, ಏನೋ ಬೇಡ. ಇಲ್ಲಿ ಲಂಬಡಿ ಬಾ ಇಲ್ಲಿ, ಬಾ ಇಲ್ಲಿ ನೀನು. ಪಾತ್ರೆ ಎಲ್ಲನ ಹಂಗೆ ಬಿದ್ದಾವೆ, ಹೋಗಿ ಪಾತ್ರೆ ತೊಳಿಬೇಕು ತಾನೆ. ಹಾಂ ಪಾತ್ರೆ ತೊಳೆದಂಗೆ ಕಂಡರ್ ಹುಡುಗಿ ನೆತ್ಕೊಂಬಕ್ಕೆ ಹೋಗಿದ್ಯಾ? ನಮ್ಮ ಅಮ್ಮನಿ ನೆತ್ಕೊಂಬಲ್ಲ, ನಮ್ಮ ಅಮ್ಮನಿ ನೋಡ್ಕೊಂಬಲ್ಲ. ಹ್ಞೂ ನನ್ನ ಕೈಲಿ ಎತ್ಕೊಂಬಕ್ಕಾಗಲ್ಲ ಅಂತೀಯ, ಕೆಳಗೆ ಬಿಡಬೇಡ ಅನ್ನಂಗೆಲ್ಲ. ಹ್ಞೂ ಅವಳನ್ನ ನಾನು ಇವತ್ತು ಹೆಂಗೆ ನೋಡ್ಕೊಂಡಿದ್ದೀನಿ, ಅವಳನ್ನ ನೋಡ್ಕೊಂಬಕ್ಕಾಗಲ್ಲ ಅಂತ ಕಂಡರ್ ಮಕ್ಕಳನ್ನ ಗನ್ವ ನೋಡ್ಕೊಂತಾರೆ ಲಂಬಡಿ.
ಮಾರಿ ಬೇಡ ಚಿಕ್ಕಮ್ಮ, ಅಕ್ಕ ಒಯ್ಬೇಡ.
ಒಯ್ಬೇಡ ಅಕ್ಕ, ಒಯ್ಬೇಡ.
ಸಣ್ಣ ಪಾಪ ಅಲ್ಲ ಚಿಕ್ಕಮ್ಮ, ಅದಕ್ಕೆ ಎತ್ಕೊಂಡೆ ಅಷ್ಟೇನೆ. ಸಣ್ಣ ಮನೆ ಅಲ್ಲ, ಅದಕ್ಕೆ ಅವ್ರ ಅಮ್ಮ ನೀರು ಒಯ್ಕೆಂಪ್ನಿ ಅಂತ ಅದಕ್ಕೆ ಎತ್ಕೊಂಡೆ. ಇನ್ಮೇಲೆ ಎತ್ಕೊಂಬಲ್ಲ ಬಿಡು ಚಿಕ್ಕಮ್ಮ, ಇನ್ಮೇಲೆ ಎತ್ಕೊಂಬಲ್ಲ. ಅವಳಿಗೂ ನನಗೂ ಮೊದಲೇ ಆಗಲ್ಲ. ಎದ್ದಾಗ ನನ್ನ ಹಿಡ್ಕೊಂಡು ಒಯ್ದಾಳೆ ಅವಳು. ಅಂತಾಳ ಮಕ್ಕಳನ್ನ ಹೋಗಿ ಎತ್ಕೊಂಬ ಅಂತ ಅವಳನ್ನೇನ ಮಾತಾಡ್ಸಿ ಇನ್ಮೇಲಿಂದ ನಾ ಏನಿಲ್ಲ ರುತಿ ಎಂಬಾಳ್ನ. ಹ್ಞೂ ಮೊದಲೇ ಅವಳಿಗೂ ನನಗೂ ಆಗಲ್ಲ. ಹ್ಞೂ ನಾವಿವಾಗ ಮೊದಲೇನೆ ಜಗಳ ಮಾಡ್ಕೊಂತ ಇದೀವಿ ಅಂಥದ್ರಾಗೆ ಹೋಗಿ ಅಂಥವ್ರ ಮನೆ ಬಾಗ್ಲ ಕುಕ್ರುಸ್ಕೊಂಬದು, ಅಂಥವ್ರನ್ನ ಮಾತಾಡ್ಸೋದು ಅದೆಲ್ಲ ಮಾಡಿಬಿಟ್ಟಿದೀಯ ಅಂದ್ರೆ ನೋಡಿ ಹೇಳಿರ್ತೀನಿ. ಹ್ಞೂ ಅಮ್ಮ ಇನ್ನೊಂದು ಅದೇ ಇನ್ನೊಂದು ಅದೇ ಕೊಡು, ಸರಿಯಾಗಿ ಅಮ್ಮ, ಪಟ್ಟಂ ಪಟ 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 ಬಿಡಮ್ಮ, ಬಿಡ್ತೀನಿ ನೋಡು. ಹ್ಞೂ ನಿಮ್ಮ ಅಪ್ಪ ಇಂತಾಗ ಏನಾನ ಹೇಳಿ, ಮೊದಲು ಚಿಕ್ಕಮ್ಮ ಅಂತ ಹೇಳಿ ನಿಮಗೆ ಕೋಳಾಕಲ್ಲ. ಹ್ಞೂ ನಿಮ್ಮ ಅಪ್ಪ ಇಂತಾಗ ಹೇಳ್ತೀನಿ ಒದ್ದಿರೋದ ಇಲ್ಲ ಹೇಳಲ್ಲ ಚಿಕ್ಕಮ್ಮ, ಬಿಡು ಚಿಕ್ಕಮ್ಮ, ಹೊಡಿಬೇಡ ಹೊಡಿಬೇಡ ಬಿಡು ಚಿಕ್ಕಮ್ಮ, ಹೇಳಲ್ಲ ಹೇಳಲ್ಲ ಚಿಕ್ಕಮ್ಮ ಹೇಳಲ್ಲ. ಅಯ್ಯ ಅಮ್ಮ ಇನ್ನೊಂದು ಅದೇ ಕೊಡು, ಸೂಪರ್ ಸೂಪರ್ ಸೂಪರ್. ಅಮ್ಮ ಇನ್ನೊಂದು ಪಟ್ಟೆ ಮಂಗ್ ಕೊಡಮ್ಮ. ಹ್ಞೂ ಟಂಕಣಕ ಟಂಕಣಕ ಬಿದ್ವು ಬಿದ್ವು ಕಜ್ಜಿಕಾಯಿ ಗಗ್ಗಿಗೆ ಗಗ್ಗಕ್ಕಿಗೆ ಗಗ್ಗಕ್ಕಿಗೆ.
ನಗ್ಬೇಡ ದೀಪ, ಯಾಕೆ ದ ನಗ್ತಾ ಇದೆಯಾ? ಅಕ್ಕಗೆ ಒಯ್ತೈತೆ ಚಿಕ್ಕಮ್ಮ, ನೀನು ನಗ್ತೀಯ. ಚಿಕ್ಕಮ್ಮ ಒಯ್ಬೇಡ ಬಿಡು ಚಿಕ್ಕಮ್ಮ, ಹ್ಞೂ ಅಕ್ಕಗೆ ಒಯ್ಬೇಡ. ಹ್ಞೂ ನಾನು ಹೇಳ್ತೀನಿ ಅಪ್ಪಗೆ.
ಏನನ ಹೇಳು. ಹ್ಞೂ ಏನಿಲ್ಲ ನಿನ್ಗೂ ಅನ್ಬೇಕಿಕ್ಕಲ್ಲ ನನ್ನ ಮಗನೇ, ಏನಿಲ್ಲ ನೋಡು. ಹ್ಞೂ ನಿಮ್ಮಪ್ಪ ಇನ್ನೇನು ನಡೆಯಲ್ಲ, ನಂದೇ ನಡೆಯ ನಿಮ್ಮ ಮನೆಯಾಗೆ. ಹೇಳ್ದಾಗ ಕೇಳ್ಕೊಂಡು ಸುಮ್ಮನೆ ಬಿದ್ದಿರಬೇಕು. ಆತು ಚಿಕ್ಕಮ್ಮ, ಹೋಗಲ್ಲ ಬಿಡು ಚಿಕ್ಕಮ್ಮ, ಮಾಡಿ ಬೇಡ ಬಿಡು ಚಿಕ್ಕಮ್ಮ. ಹ್ಞೂ ಹೋಗಲ್ಲ ಹೋಗಲ್ಲ ಚಿಕ್ಕಮ್ಮ ಬಿಡು, ಹೋಗಲ್ಲ. ಟಂಕಣಕ ಟಂಕಣಕ ಗಗ್ಗಿ ಗಗ್ಗಿ ಗಗ್ಗಿನ ಕಣಮ್ಮ ಹೇಳು, ಊಟ ಗಗ್ಗಿ. ಹ್ಞೂ ಗಗ್ಗಿ ಅಂತ ಸರಿಯಾಗಿ ಹೆಸರಿಕ್ಕವ್ರಿ. ಗೇಗೇನೆ ಅಂತಿದ್ದು ಗೇಗೇನೆ. ಹ್ಞೂ ಗಗ್ಗೆ ಗಗ್ಗ ಇದು. ಹ್ಞೂ ಗಗ್ಗ ಅಂತ ಹೇಳಿ ಸರಿಯಾಗಿ ಹೆಸರಿಕ್ಕವ್ರಿ. ಥು ಹೋಗು. ಹ್ಞೂ ಅಲ್ಲ ಒಂದು ಈಟನ ಬುದ್ಧಿ ಇದ್ದಿದ್ರೆ ಇದು ಹಿಂಗೆ ಮಾಡ್ತಿರ್ಲಿಲ್ಲ. ಬುದ್ಧಿ ಇಲ್ಲ ಅದಕ್ಕೆ ಮತ್ತೆ ಹೋಗಿ ಅವ್ರನ್ನ ಮಾತಾಡಿಸ್ತಿಲ್ದಾರನ್ನ ಮಾತಾಡ್ಸೋದು. ನಾವು ಅವರು ಮಾತಾಡ್ಸಲ್ವಲ್ಲ ಅಂಬೋದೊಂದು ಈಟನ ಇಲ್ಲ ಇದಕ್ಕೆ. ಹ್ಞೂ ಒಂದು ಈಟನ ಪ್ರಜ್ಞೆ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಥು ಇದೇನಿದು ಇಂಥದ್ದಾಗೈತಿ ಗಗ್ದಲ್ಲು ಗಗ್ಗ. ಹ್ಞೂ ಸರಿಯಾಗಿ ಹೆಸ್ರಿಕ್ಕವ್ರು ಗಗ್ಗ ಅಂತ. ಬಿಡು ಚಿಕ್ಕಮ್ಮ, ಇನ್ಮೇಲಿಂದ ಹಂಗೆ ಮಾಡಲ್ಲ ಬಿಡು ಬಿಡು ಚಿಕ್ಕಮ್ಮ, ಹಂಗೆ ಮಾಡಲ್ಲ. ಹೆಸರು ಬಿಟ್ಟಿದ್ಯಾ, ಇನ್ನೊಂದ್ಸತಿ ಹೋಗಿದೀಯ ಅಂದ್ರೆ ಕದ್ರ ಮಳೆ ಕಾಲು ಸಿಕ್ಬಿಡ್ತೀನಿ. ಹ್ಞೂ ಜಿಂಕ್ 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 ಜಿಂಗ್ ಜಿಂಗ್ ಜಿಂಕ್. ರಾಗಿ ಬಿಸ್ಕತ್ ಬೇಕಾ? ಹೋಗಿ ಆ ಪಾತ್ರೆಗಳು ತೊಳ್ದಿಕ್ಕು, ಹೋಗು ಹೋಗು. ಕ್ಲೀನಾಗಿ ತಿಕ್ಕಿಕ್ಬೇಕು. ಹ್ಞೂ, ಏನಾರ ನೀನು ಇಲ್ಲೊಂದು ಯಾವ ಥರ ಮಾಡಿದರೆ ಏನಿಲ್ಲ. ಸರಿ ಆಯ್ತು ಚಿಕ್ಕಮ್ಮ. ನನ್ನ ಬಂಗಾರಿಗೆ ಅಂತ ನಗು ಬಂತ. ವಾನಪ್ಪ, ಅವಳು ನದಿದ್ಕೆ ನೀನು ನಗು ಬಂತೇನಪ್ಪ ನಿನಗೆ? ಅಯ್ಯಯ್ಯ ಬಂಗಾರ, ತಿನ್ನು ತಿನ್ನು ತಿನ್ನು, ರಾಗಿ ಬಿಸ್ಕತ್ ತಿನ್ನು. ತಿನ್ಕೊಂಡು ನೀನು ಚೆನ್ನಾಗಿರ್ಬೇಕು ಕಣಮ್ಮ. ಆಯಿ ಆಗುತ್ತೆ, ಅಬ್ಬಿ ಆಗುತ್ತೆ ನಿನಗೆ, ಅಬ್ಬಿ ಆಗುತ್ತೆ, ಆಯಿ ಆಗುತ್ತೆ. ತಿನ್ಬೇಕು, ಹೊಟ್ಟೆ ತುಂಬಾ ತಿನ್ನಬೇಕು. ಹ್ಞೂ, ಕೊಡಬೇಡ ಅವ್ರು ಕೇಳಿರಿ. ಅಯ್ಯ, ಕಣ್ಣಸ್ರು ಬಿಡ್ತಾರೆ ಅವರು. ಹ್ಞೂ, ಕಣ್ಣಸ್ರು ಬಿಡ್ತಾರೆ ಕಣಮ್ಮ. ಅಮ್ಮ ಅಮ್ಮ ವಯ್ಯ ಅಮ್ಮ, ಇನ್ನೊಂದ್ಸತಿನ ಬೇಡ ಸುಮ್ಕಿರ, ಆಗ್ಲಲ್ಲ ಒಯ್ಬಾರ್ದು ನಿಮ್ಮ ಅಪ್ಪಯ್ಯ, ನನಗೆ ಒಯ್ತೈತೆ.
ಎತ್ತೋದ್ರೆ ಹುಡುಗರು?
ಏ ಈಗ ಎತ್ತ ಹೋದ್ರೇನ ಪೇಡ ತಿಂತ ಕೈಗೆ ಅಮ್ಮಣಿಂತಾಗೆ ಕೂಕೊಂಡಿದ್ರು. ಈಗ ರಾಗಿ ಬಿಸ್ಕತ್ತ ಅಮ್ಮಣಿಗೆ ಕೊಟ್ನ, ಅವರು ತಿಂದು ತಲಕೊನಂದ ಎತ್ತ ಹೋದ್ರು. ಹ್ಞೂ, ತಲಕೊನಂದು ತಿಂದ್ರಪ್ಪ ರಾಗಿ ಬಿಸ್ಕತ್ತ. ಅವರು ಕೈ ನಿಂತವೆಲ್ಲ ಏನಂದ್ರು ತಡಿಯಲ್ಲ. ಹ್ಞೂ, ಅದಕ್ಕೆ ಇವಳಿಗೆ ಕೊಟ್ಟಿದ್ದೆ, ಇವಳು ತಿಂಡಿ ಇದಂತೂ ಉಂಬಲ್ಲ ಅಂದ್ರೆ ಉಂಬಲ್ಲ. ಅದಕ್ಕೆ ಒಂದಿಟ್ಟು ತಿಂದು ದಪ್ಪನ ಆಗು ಅಂತ. ಹ್ಞೂ, ಇವ್ರು ನೋಡಪ್ಪ, ಯಾಕೆ ತಿನ್ಲಿಲ್ಲ ಅಂದ್ರೆ ಹೆಂಗೆ ದಪ್ಪ ಇದಾರ ಅಲ್ವಿ?
ಏ ಅವ್ರು ಏನಿಲ್ಲ, ಯಾತು ಕೇಳಲ್ಲ. ಹ್ಞೂ, ನಾನು ಹೆಂಡ್ತಿ ಶಾರದಿದ್ದಂಗೆ, ಶಾರದನ ಹಂಗೆ ಅವಳು ಹಂಗೆ ಇದ್ಲು. ಅವಳೇನು ಯಾತನಾಗಲಿ ಸುಮ್ಮನೆ ಉಂಡ್ಬಿಡೋಳು ಊರು ಮಟ್ಕೊಂಡು.
ಹೌದೇನು, ಅವ್ರ ಅಮ್ಮ ಇದ್ದಂಗೆ ಅಲ್ಲ ಈ ಹುಡುಗರು. ಹ್ಞೂ, ಯಾತನಾಗಿ ಉಂಡ್ಬಿಡ್ತವೆ. ಇದೇ ಅಪ್ಪ ಒಳ್ಳೇದಲ್ಲ ನಮ್ಮ ಅಮ್ಮಣಿ. ಹ್ಞೂ, ಅದು ಇದು ಅದು ಇದು ಅಂತ ಕೇಳ್ತಾ ಹುಡುಗರು ಉಂಬಕ್ಕಿಕ್ಕಕ್ಕೆ ಬೇಜಾರಾಗಲ್ಲ ನನಗೆ. ಯಾತನ ಇಕ್ಕು ಪಾಪ ಉಂಬ್ತಾವೆ. ಹ್ಞೂ, ಯಾರ ಮಕ್ಕಳಾದ್ರೇನು ಇವತ್ತು? ಏ ಬಿಡು. ಹ್ಞೂ, ಅವ್ರು ಮಾಡ್ಕೊಂಡು ಉಂಡ್ಬಿಡ್ತಾವೆ. ನಮ್ಮ ಅಮ್ಮಣಿ ನನಗೆ ದೋಸೆ ಬೇಕು, ನಾವು ಉಪ್ಪಿಟ್ಟು ಮಾಡಿರಿ, ನನಗೆ ದೋಸೆ ಬೇಕು, ಚಪಾತಿ ಬೇಕು, ಪಲಾವ್ ಬೇಕು ಅಂತೈತೆ. ಹ್ಞೂ, ಆ ಹುಡುಗರು ಸರಿ ಹಿಂಗೆ ಉಂಡು ಬಿಡ್ತಾವೆ ಬಿಡು. ಹ್ಞೂ, ಹಂಗೆ ಉಣ್ಬೇಕು ಹೇಳಪ್ಪ ಮಕ್ಕಳು, ಅದಕ್ಕೆ ಮತ್ತೆ ಹಂಗಿರೋದು. ಹ್ಞೂ, ಅದು ಇದು ಕೇಳವು, ತುಪ್ಪ ಹಾಕೊಂಡು ಅದು ಇದು ಅಂತ ಇವಳಿಗೆ ಇದು ಮಾಡಿದ್ರೆ ಇವಳು ಪ್ಯಾವು ಅಂತಾಳೆ. ಹ್ಞೂ, ಇವಳಿಗೆ ಹದಿನಾರು ಕಾಯಿ. ಹ್ಞೂ, ಏ ಆ ಹುಡುಗರೇ ಸರಿ ಹೇಳಿ. ನನಗೆ ಆ ಹುಡುಗರು ಅಂದ್ರೆ ಭಾಳ ಇಷ್ಟ ಅಪ್ಪ ಬಿಡು. ನನಗೆ ಈ ಹುಡುಗಿ ಹಿಂಬಲ ಏನಿಲ್ಲ, ಆ ಹುಡುಗರು ಅಂದ್ರೆ ನನಗೆ ಭಾಳ ಇಷ್ಟ. ನನಗೆ ಹಂಗೆ ಊಟ ಮಾಡೋರು ಆಗಬೇಕು ಮಕ್ಕಳು, ಆ ಥರ ಊಟ ಮಾಡಬೇಕು.
ಹಂಗೆ ಮತ್ತು ಮೊದ್ಲಿಂದ ದಟ್ಟಿನ ಹಂಗೆ ಉಂಡ್ಕೊಂಡು ಅವ್ರಿಗೆ ರೂಢಿ ಆಗ್ಬಿಟ್ಟೈತಿ. ಇವಳು ಪಾಪ ಸೆನಕ್ ನೋಡ್ಕೊಂತಾಳೆ, ಹುಡುಗರ್ನ ಸೆನಕ್ ನೋಡ್ಕೊಂತೀನಿ ಅಂತಾಳೆ, ಸೆನಕ್ ನೋಡ್ಕೊಂತಾಳೆ. ಹ್ಞೂ, ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.